Ganesh, ನನಗಿವತ್ತು ಅಡುಗೆ ಮಾಡ್ಲಿಕ್ಕೆ ಮೂಡೇ ಇಲ್ವೋ, ನೀನೇ ಊಟಕ್ಕೆ ಅನ್ನ ಸಾರು ಮಾಡ್ತೀಯಾ?
ಅ- ಅಮ್ಮ, ನಾನು ತುಂಬಾ ದಪ್ಪಾಗಿದ್ದೇನಲ್ಲ, ಅದಕ್ಕೆ ಪ್ರತಿ ಗುರುವಾರ ನಾನು ಉಪವಾಸ ಮಾಡ್ತಾ ಇದ್ದೇನೆ. ತಿನ್ನೋದು ಮಾತ್ರ ಅಲ್ಲ, ಯಾವುದೇ ಆಹಾರ ಪದಾರ್ಥ ಮುಟ್ಟುದು ಕೂಡ ಇಲ್ಲ ನಾನು. ಸೊ ಆದ್ರಿಂದ ಅಡುಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಮ್ಮ. ಆ?
ಅಯ್ಯ, ಇದೆಲ್ಲ ಎಂತ ಮಾರಯ್ಯ? ಹಾಂ ಸರಿ, ನಾನೇ ಅನ್ನ ಸಾರು ಹಪ್ಪಳ ಸಂಡಿಗೆ ಎಲ್ಲ ಮಾಡ್ಕೊಳ್ತೇನೆ. ಇನ್ನು ಎಂತ ಮಾಡೋದು?
ಅ- ಅ- ಅಮ್ಮ
ಎಂತ?
ಅಮ್ಮ, ನಂಗೆ ನೆನಪೇ ಹೋಯ್ತಮ್ಮ, ಇದು ಮಂತ್ ಎಂಡ್ ಗುರುವಾರ ಅಲ್ವಾ? ಮಂತ್ ಎಂಡ್ ಗುರುವಾರ ನಾನು ಉಪವಾಸ ಮಾಡೋದಿಲ್ಲ. ಸೊ ಅನ್ನ ಸಾರು ಹಪ್ಪಳ ಸಂಡಿಗೆ.
ಹೌದಾ, ಸರಿ ಹಾಗಾದ್ರೆ ಇವತ್ತು ನೀನೇ ಅಡುಗೆ ಮಾಡು, ಒಳ್ಳೇದಾಯ್ತು. ನನ್ನ ಹತ್ತಿರವೇ ನಾಟಕ ಆಡ್ತಾನೆ.
ತಗಲಕೊಂಡೆ ನಾನು.
ಹಾಂ ಸರಿ, ನಾನೇ ಹಪ್ಪಳ ಸಾರು ಅನ್ನ ಅಲ್ಲ ಹಪ್ಪಳ ಸಾರು.
ಹಪ್ಪಳ ಸಾರು ಅನ್ನ ಇವತ್ತು ಉಪವಾಸ ಮಾಡೋದಿಲ್ಲಮ್ಮ.
ನಿಮ್ಮ ಇನ್ನೊಂದು ಸಲ ಹೇಳು, ನಾನು ಅದು ಕನ್ಸ್ ಕನ್ಫ್ಯೂಸ್ ಮಾಡಿಕೊಂಡೆ.
ಹಾ.
ಅಲ್ಲೋ ದೇವ್ರಿ. ಹೌದಾ, ಸರಿ ಹಾಗಾದರೆ ಇವತ್ತು ನೀನೇ ಅಡುಗೆ ಮಾಡು, ಒಳ್ಳೇದಾಯಿತು ಇವತ್ತು. ಹೌದಾ, ಒಳ್ಳೆ ಸರಿ ಹಾಗಾದರೆ. ಹೌದಾ, ಹೌದಾ, ಸರಿ ಹಾಗಾದರೆ. ನೀನು ಅಯ್ಯೋ, ನನಗೆ ಗೊತ್ತಿಲ್ವೋ, ಮರ್ತೋಗ್ತದೆ.